ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಸೀರೆಯಲ್ಲಿರುವಂಥ ಬ್ಲೌಸನ್ನು ಬೋಟ್ ನೆಕ್ ಬ್ಲೌಸಾಗಿ ಸ್ಟಿಚ್ ಮಾಡಬೇಕು. ಇದು ಲೈನಿಂಗ್ ಪೀಸು ನಾನೇ ತರಿಸ್ಕೊಟ್ಟಿದ್ದು ತರಿಸ್ಕೊಂಡಿದ್ದು. ನೀವೇ ತರಿಸಿ ಸ್ಟಿಚ್ ಮಾಡಿಕೊಡಿ ಅಂತ ಹೇಳಿದರು. ಓಕೆ ಅಂತಂದ್ಬಿಟ್ಟು ನಾನೇ ತರಿಸ್ಬಿಟ್ಟು ಎಂಬತ್ತು ಸೆಂಟಿಮೀಟರ್ನ ತರಿಸಿ ಬೋಟ್ ನೆಕ್ಕನ್ನು ಸ್ಟಿಚ್ ಮಾಡಬೇಕಂತೆ. ಇವರು ಎಷ್ಟು ಬ್ಲೌಸನ್ನು ಬರೀ ಬೋಟ್ ನೆಕ್ಕನ್ನು ಹೊಲ್ಸ್ಕೊಂಡಿದ್ದಾರೆ ಅಂದರೆ ತುಂಬ ಒಂದು ಬ್ಲೌಸ್ಗಳನ್ನು ಬೋಟ್ ನೆಕ್ಕಾಗಿ ಹೊಲ್ಸ್ಕೊಂಡಿದ್ದಾರೆ. ತುಂಬ ಅಂದರೆ ತುಂಬ ಇದ್ದಾವೆ ಇವ್ರ ಕಡೆ. ನನ್ನ ಕಡೆಯೇ ತುಂಬ ಸಾಕಷ್ಟು ಬೋಟ್ ನೆಕ್ ಬ್ಲೌಸ್ಗಳಾಗಿ ಹೊಲ್ಸ್ಕೊಂಡಿದ್ದಾರೆ. ಇದು ಸೆರಗು ನೋಡ್ತಾ ಇರ್ಬೋದು. ಇದು ಒಂಥರ ಪೇಪರ್ ಕಾಟನ್ ಟೈಪು ಸೀರೆ ಇರುವಂಥ ಒಂದು ಸೀರೆ.
ಇದನ್ನು ಕಟ್ ಮಾಡಿಬಿಟ್ಟು ಇವಾಗ ಬ್ಲೌಸನ್ನು ಹೊಲಿಬೇಕು ಸ್ನೇಹಿತರೆ. ಇವಾಗ ಏನಪ್ಪ ಅಂತಂದರೆ ಒಂದು ಮಾಹಿತಿ ಕೊಡೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ ನನಗೆ ಆಗಿದ್ದು ನಿಮಗೆ ನಿಜವಾಗ್ಲೂ ಆಗಬಾರ್ದು, ಆದರೆ ಎಚ್ಚರಿಕೆ ಕೊಡ್ತಾಯಿದ್ದೆ. ಇದು ಎಲ್ಲರಿಗೂ ಆಗೋಲ್ಲ, ಕೆಲವೊಬ್ಬರಿಗೆ ಆಗುತ್ತೆ ರೀ, ಅಂದರೆ ರಿಜೆಕ್ಟ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂತಂದರೆ ನಾನು ಇವಾಗ ತುಂಬ ವೈರಲ್ ಆಗಿರುವಂಥ ಒಂದು ವೀಡಿಯೋ ಬಂದಿದೆ ಅಲ್ವಾ, ಖುಷ್ಬು ಆಯಿಲು. ಆ ಖುಷ್ಬು ಆಯಿಲನ್ನು ನಾನು ವೀಡಿಯೋ ನೋಡಿಬಿಟ್ಟು ಅಪ್ಲೈ ಮಾಡೋಣ, ನಾನು ಕೂಡ ಯೂಸ್ ಮಾಡೋಣ, ಸ್ಕಿನ್ನು ತುಂಬ ಚೆನ್ನಾಗಾಗುತ್ತೆ, ಗ್ಲೋ ಆಗುತ್ತೆ ಅಂತಂದ್ಬಿಟ್ಟು ಖುಷ್ಬು ಆಯಿಲನ್ನು ಯೂಸ್ ಮಾಡಿದೆ ಸ್ನೇಹಿತರೆ. ನಾನು ಕೂಡ ಏನು ಬೇರೆ ಐಟಮ್ಸ್ ಏನೂ ಹಾಕಿಲ್ಲ, ಜಸ್ಟ್ ಕೊಕೊನೆಟ್ ಆಯಿಲು, ಬೀಟ್ರೂಟು ಮತ್ತು ಕ್ಯಾರೆಟು ಜೊತೆಗೆ ಕಿತ್ತಳೆ ಹಣ್ಣಿನ ಸಿಪ್ಪೆನ ಹಾಕ್ಕೊಂಡೆ, ಅಂದರೆ ಆರೆಂಜು ಸಿಪ್ಪೆನ ಹಾಕ್ಕೊಂಡಿದ್ದೆ. ಅಷ್ಟು ಬಿಟ್ಟರೆ ಏನೂ ಹಾಕ್ಕೊಂಡಿಲ್ಲ. ಬಾದಾಮಿ ಆಯಿ ಎಣ್ಣೆ ಆಯಿಲು ಅದು ಇದು ಆಯಿಲು ಅಂತ ಹಾಕಿ ಚೆನ್ನಾಗಾಗುತ್ತೆ ಅಂತ ಹೇಳ್ತಾರಲ್ವ, ಅದು ಏನೂ ಹಾಕಿರಲಿಲ್ಲ. ಬಟ್ ಇವತ್ತು ಫೇಸ್ ಇಲ್ದೇ ನಾನು ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ ಕಾರಣ ಏನಪ್ಪ ಅಂತಂದರೆ ನನ್ನ ಮುಖ ಆ ಥರ ಗುರುಳಿಯಾಗಿ ನಿಜವಾಗ್ಲೂ ನೋಡೋಕ್ಕಾಗ್ತಿಲ್ಲ, ಆ ರೀತಿ ಆಗಿದೆ. ಅದಕ್ಕೋಸ್ಕರ ಇವತ್ತು ಫೇಸನ್ನು ರಿಲೀಸ್ ಮಾಡ್ತಿಲ್ಲ ಸ್ನೇಹಿತರೆ. ಕೆಲವೊಂದು ಸ್ವಲ್ಪ ದಿನ, ಕೆಲವೊಂದಿಷ್ಟು ದಿನಗಳನ್ನು ಸ್ವಲ್ಪ ರಿಜೆಕ್ಟ್ ಮಾಡ್ತಾಯಿದ್ದೀನಿ ಖುಷ್ಬು ಆಯಿಲ್ ಎಫೆಕ್ಟಿಂದ. ಏನಪ್ಪ ಯಾಕೆ ಏನಾಯಿತು ಅಂತಂದರೆ ನಾನು ಬಳಸಿರೋದು ಜಸ್ಟ್ ಮೂರು ದಿನ ಬಳಸಿದ್ದೆ ಸ್ನೇಹಿತರೆ. ಮೂರು ದಿನಕ್ಕೆ ಪಿಂಪಲ್ಸ್ ಸ್ಟಾರ್ಟ್ ಆಯಿತು. ನಾನು ಒಂದು ದಿನಕ್ಕೇನೋ ಸಮ್ ಸ್ವಲ್ಪ ಇನ್ನೂ ಸ್ಕಿನ್ನಿಗೆಲ್ಲ ಸೆಟಪ್ ಆಗಬೇಕಲ್ಲ, ಅದಕ್ಕೇನಾದರೂ ಈ ಥರ ಆಯಿತಾ ಅಂತಂದ್ಬಿಟ್ಟು ಕಂಟಿನ್ಯೂ ಆಗಿ ಹಚ್ಚಿದೆ. ಎರಡು ದಿನ ಹಚ್ಚಿದರೆ ಮತ್ತೆ ಜಾಸ್ತಿ ಆಯಿತು. ಮೂರು ದಿನ ಹಚ್ಚಿದೆ ಸ್ನೇಹಿತರೆ, ಹಾಗೆ ಕಂಟಿನ್ಯೂ ಜಾಸ್ತಿ ಆಯಿತು. ಇನ್ನೂ ಹಚ್ತಾ ಹೋದರೆ ನನಗಿನ್ನೂ ಜಾಸ್ತಿ ಆಗುತ್ತೆ ಅಂತಂದ್ಬಿಟ್ಟು ನಾನು ಕೈಗೆಲ್ಲ ಹಚ್ಚಿದೆ, ಮತ್ತು ಜೊತೆಗೆ ಮುಖಕ್ಕೆಲ್ಲ ಹಚ್ಚಿದ್ನಲ್ವ, ಕೈ ಎರಡು ಕೈ ಮತ್ತು ಮುಖಕ್ಕಷ್ಟೇ ಹಚ್ಚಿದೆ. ನಾನು ಹೆಂಗೆ ಹೆಂಗೆ ಅಪ್ಲೈ ಮಾಡಿದ್ದೇನೆ ಸ್ಕಿನ್ಗೆ ಅದೇ ಥರ ಪಿಂಪಲ್ಸ್ ಆಗಿದೆ. ನಿಜವಾಗ್ಲೂ ನನಗೆ ತುಂಬ ಬೇಜಾರಾಯಿತು, ಯಾವುದೂ ನಂಬಕ್ಕೆ ಹೋಗ್ಬಾರ್ದಪ್ಪ ಅಂತಂದ್ಬಿಟ್ಟು. ಯಾಕಂದರೆ ನಿಮಗೇನಾದರೂ ಪ್ರೂಫ್ ಬೇಕು ಅಂತಂದರೆ ನಂದು ಇನ್ನೊಂದು ಚಾನಲಲ್ಲಿದೆ ಸ್ನೇಹಿತರೆ, ಅದನ್ನು ಹೋಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ವೀಡಿಯೋ ಕೂಡ ನೋಡ್ಬೋದು ನನಗೆ ಯಾವ ರೀತಿ ಆಗಿದೆ ಅಂತಂದ್ಬಿಟ್ಟು. ನಿಜವಾಗ್ಲೂ ಬೇಜಾರಾಗುತ್ತೆ ಎಲ್ಲನೂ. ಆದರೆ ನಾವು ಯೂಸ್ ಮಾಡಿದ್ರೆ ತಪ್ಪು. ಯಾಕಂತಂದರೆ ಸ್ಟಾರ್ಟಿಂಗು ನಮಗೇನಾದ್ರೂ ಎಫೆಕ್ಟ್ ಆಗ್ತಿದೆ ಅಂದರೆ ಸ್ವಲ್ಪ ತಿಳ್ಕೊಂಡ್ಬಿಟ್ಟು ನಾವು ಅಪ್ಲೈ ಮಾಡಬೇಕಾಗುತ್ತೆ. ಬಟ್ ನಾನು ಬಳಸಿರೋಂಥದ್ದು ಇಂಗ್ರೀಡಿಯೆಂಟ್ಸಲ್ಲಿ ಯಾವ ಐಟಮ್ಸ್ ಕೂಡ ನಮಗೆ ಇನ್ಫೆಕ್ಷನ್ ಆಗುವಂಥ ಐಟಮ್ಸ್ ಇರಲಿಲ್ಲ.
ನನಗೆ ಗುಳ್ಳಿ ಆಗ್ತಾ ಆಗ್ತಾ ಬಂತು. ನನಗೆ ಒಂದು ಡೌಟ್ ಶುರುವಾಯಿತು. ಏನಪ್ಪ ಅಂತಂದರೆ, ನಿಂಬೆಹಣ್ಣು ಅಥವಾ ಕಿತ್ತಾಳೆ ಸಿಪ್ಪು ಸಿಪ್ಪೆ ಇರುತ್ತೆ ಅಲ್ವಾ, ಅದು ಹಾಕಿ ಬರಲ್ಲ ಅಂತ ಡೌಟ್ ಶುರುವಾಯಿತು. ಆಲ್ರೆಡಿ ಗೊತ್ತಿತ್ತು, ಮುಂಚೆನೇ ಗೊತ್ತಿತ್ತು ನಿಂಬೆಹಣ್ಣು ನನಗೆ ಆಗಿ ಬರಲ್ಲ ಅಂತಂದ್ಬಿಟ್ಟು. ಅಪ್ಪಿತಪ್ಪಿ ಏನಾದರೂ ನಿಂಬೆಹಣ್ಣು ಅಡುಗೆ ಮಾಡುವಾಗ ಏನಾದ್ರೂ ಬಳಸುವಾಗ ನನ್ನ ಕೈಯಲ್ಲಿ ಸ್ವಲ್ಪ ಹುಳಿ ತಾಕಿದರೆ ಸಾಕು, ಸ್ವಲ್ಪ ಸ್ಕಿನ್ನು ಉರಿ ತಾ ಇದಾಗ್ಬಿಡುತ್ತೆ, ಲೈಟಾಗಿ ಪಿಂಪಲ್ಸ್ ಸ್ಟಾರ್ಟ್ ಆಗುತ್ತೆ. ಮತ್ತು ಒಂದಿನ ಇರುತ್ತೆ, ಮಾರನೇ ದಿನ ಹೋಗ್ಬಿಡುತ್ತೆ. ಅಷ್ಟು ತಲೆ ಕೆಡಿಸ್ಕೊಳ್ಳಿಲ್ಲ. ಇದು ಕಿತ್ತಾಳೆ ಹಣ್ಣಿನ ಸಿಪ್ಪೆ ಅಲ್ವಾ, ಆರೆಂಜ್ ಸಿಪ್ಪೆ ಅಲ್ವಾ, ನಡೆಯುತ್ತೆ ಅಂತಂದ್ಬಿಟ್ಟು ನಾನು ಪ್ರಯತ್ನ ಪಟ್ಟೆ. ಆದರೆ ಈ ಥರ ಆಯಿತು, ಏನು ಮಾಡಬೇಕಂತಲೇ ಗೊತ್ತಾಗಲಿಲ್ಲ. ಅದಕ್ಕೋಸ್ಕರ ಇವತ್ತು ವೀಡಿಯೋ ಮೂಲಕ ತಿ ಅಂದರೆ ವೀಡಿಯೋದಲ್ಲಿ ನಾನು ಫೇಸು ರಿಲೀಸ್ ಮಾಡ್ತಿಲ್ಲ. ಅದಕ್ಕೋಸ್ಕರ ಜಸ್ಟು ಇವಾಗ ಈ ರೀತಿ ಬ್ಲೌಸ್ ಕಟ್ಟಿಂಗನ್ನು ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಒಂದು ಮಾಹಿತಿ ಕೊಡಲಿಕ್ಕೆ ಅಂತ ಹೇಳ್ತೀನಿ. ಎಲ್ಲರಿಗೂ ಕಿತ್ತಾಳೆ ಹಣ್ಣಿನ ಸಿಪ್ಪೆ ಹಾಕಿ ಬರಲ್ಲ, ಜೊತೆಗೆ ನಿಂಬೆಹಣ್ಣು ಕೂಡ ಹಾಕಿ ಬರಲ್ಲ. ಅಂಥವರು ಏನಾದರೂ ಖುಷ್ಬು ಆಯಿಲನ್ನು ಯೂಸ್ ಮಾಡ್ತಾ ಇದ್ದೀರಿ, ಇನ್ನೂ ಯೂಸ್ ಮಾಡಿಲ್ಲ, ಮಾಡಬೇಕು ಅಂತ ಏನಾದರೂ ಇತ್ತು ಅಂದರೆ ಖಂಡಿತವಾಗ್ಲೂ ನೀವು ಸ್ವಲ್ಪ ಆಲೋಚನೆ ಮಾಡಿ ಮಾಡಿ. ಈ ಥರ ಇನ್ಫೆಕ್ಷನ್ ಆಗೋದು ಯಾರಿಗೆ ಅಂತಂದರೆ, ಹತ್ತು ಮಂದಿಗೆ ಒಬ್ಬರಿಗಾದ್ರೂ ಈ ಥರ ಇನ್ಫೆಕ್ಷನ್ ಆಗುತ್ತೆ. ಎಲ್ಲ ನಾನು ಕೂಡ ಸರ್ಚ್ ಮಾಡಿದೆ, ಎಲ್ಲರಿಗೂ ಏನೂ ಆಗಿಲ್ಲ, ಬಟ್ ನನಗೆ ಮಾತ್ರ ಈ ಥರ ಆಗಿದೆ. ಮುಖದ ಮೇಲೆ ಪಿಂಪಲ್ಸ್ ಸ್ಟಾರ್ಟ್ ಆಗಿದೆ, ಕೈ ಮೇಲೆ ಆಗಿದೆ. ಏನು ಮಾಡೋದಂತಲೇ ಗೊತ್ತಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಇನ್ನೂ ಯಾರೆಲ್ಲ ಯೂಸ್ ಮಾಡಬೇಕು, ನಮಗೂ ಆಸಕ್ತಿ ಇದೆ ಅಂತಂದರೆ ಫಸ್ಟು ನಿಮಗೆ ಕೈಗೆ ಅಪ್ಲೈ ಮಾಡ್ಕೊಳ್ಳಿ. ಕೈಗೆ ಅಪ್ಲೈ ಮಾಡ್ಕೊಂಡಾದಮೇಲೆ ಒಂದು ತ್ರೀ ಡೇಸ್ ಟೂ ಡೇಸ್ ಆದರೂ ನೀವು ಅಪ್ಲೈ ಮಾಡಿಕೊಂಡು ಆಮೇಲೆ ಸರ್ಚ್ ಮಾಡಿಕೊಂಡು ಆಮೇಲೆ ನೀವು ಮುಖಕ್ಕೆ ಹಚ್ಚಿದರೆ ಬೆಸ್ಟು. ಚೆನ್ನಾಗಿ ಬಂದಿದ್ದರೆ ಚೆನ್ನಾಗಿ ಯೂಸ್ ಆಗುತ್ತೆ. ಇಲ್ಲ ನಮಗೆ ಕೈ ಮೇಲೆ ಸ್ವಲ್ಪ ಏನಾದರೂ ಪಿಂಪಲ್ಸ್ ಸ್ಟಾರ್ಟ್ ಆಯಿತು, ಸ್ವಲ್ಪ ನಮಗೇನಾದ್ರು ಡೌಟ್ ಶುರುವಾಯಿತು ಅಂದರೆ ನಿಜವಾಗ್ಲೂ ಹಚ್ಚೋಕ್ಕೆ ಹೋಗಬೇಡಿ. ಇದು ಖುಷ್ಬು ಆಯಿಲು ಎಲ್ಲರಿಗೂ ಹೊಂದಾಣಿಕೆ ಆಗೋದಿಲ್ಲ. ನಾನು ಹೆಂಗೆ ನಂಬಿದೆ ಅಂತಂದರೆ, ಎಲ್ಲರೂ ಕಮೆಂಟ್ ವೀಡಿಯೋಗಳಲ್ಲಿ ಎಷ್ಟು ವೀಡಿಯೋ ವೈರಲ್ ಆಗಿದೆ ಅಂತಂದರೆ ನಿಜವಾಗ್ಲೂ ನಂಬಬೇಕು ಸ್ನೇಹಿತರೆ. ಎಷ್ಟು ಅಡ್ ಕೆಳಗಡೆ ಎಷ್ಟು ಕಮೆಂಟು, ಎಷ್ಟು ವ್ಯೂಸು ಎಲ್ಲನೂ ನಂಬಿ ನಾನು <laughs> ಮೋಸ ಹೋದೆ. ಖಂಡಿತವಾಗ್ಲೂ ನಾನು ಮೋಸ ಹೋಗಿದ್ದಂತೂ ನಿಜ. ನನಗೆ ಇವತ್ತು ಈ ನಾನು ಏನು ಅಪ್ಲೈ ಮಾಡಿದರೂ ಕೂಡ ಯಾವ ಥರ ಈ ಯಾವುದೇ ಒಂದು ಐಟಮ್ಸ್ ಈ ಥರ ಇನ್ಫೆಕ್ಷನ್ ಆಗಿರಲಿಲ್ಲ. ಬಟ್ ಈ ಒಂದು ಖುಷ್ಬು ಆಯಿಲ್ ಮಾತ್ರ ಇನ್ಫೆಕ್ಷನ್ ಆಯಿತು. ಖಂಡಿತವಾಗ್ಲೂ ನನಗೆ ಬೇಜಾರಾಯಿತು, ಇಲ್ಲ ಅಂತಲ್ಲ. ಇರಲಿ ಪರವಾಗಿಲ್ಲ, ಮತ್ತೆ ಸರಿ ಹೋದರೆ ಮುಖ ನೋಡುವ, ಆವಾಗ ಫೇಸನ್ನು ರಿಲೀಸ್ ಮಾಡಿ ತೋರಿಸ್ತೀನಿ ನಿಮಗೆ ಈ ರೀತಿ ಆಯಿತು ಮತ್ತೆ ಅಂತ. ಲೈಟಾಗಿ ಬ್ಲ್ಯಾಕ್ ಕೂಡ ಆಗಿದೆ ಸ್ಕಿನ್ನು. ನೋಡೋಣ, ನಿಮಗೇನಾದ್ರೂ ಖಂಡಿತವಾಗ್ಲೂ ಇದು ಕ್ಲಿಯರಿಟಿ ಬೇಕು, ನಮಗೆ ಸಾಕ್ಷಿ ಬೇಕು ಅಂತ ಅನ್ನೋದಾದರೆ ನನ್ನ ಹಳ್ಳಿ ಹುಡುಗಿ ಚಾನಲಲ್ಲಿದೆ, ಹೋಗಿ ವೀಡಿಯೋನ ನೋಡಿಬಿಟ್ಟು ತಿಳ್ಕೊಳ್ಳಿ ಅಂತ ಹೇಳ್ತೀನಿ. ಓಕೆ ಸ್ನೇಹಿತರೆ, ಈ ಒಂದು ಬ್ಲೌಸ್ ಕಟ್ ಮಾಡ್ತಾ ಮಾಡ್ತಾ ಒಂದು ಒಳ್ಳೆ ಇನ್ಫಾರ್ಮೇಷನನ್ನು ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ನಿಜವಾಗ್ಲೂ ನೀವೇನಾದ್ರೂ ಇನ್ನೂ ಯೂಸ್ ಮಾಡಿಲ್ಲ ಮಾಡಬೇಕು ಅಂದರೆ ಖಂಡಿತವಾಗ್ಲೂ ನೋಡಿಬಿಟ್ಟು ಚೆಕ್ ಮಾಡಿಬಿಟ್ಟು ನೀವು ಒಂದು ಸ್ಕಿನ್ನಿಗೆ ಅಂದರೆ ಕೈಯಲ್ಲಿರುವಂಥ ಸ್ಕಿನ್ನಿಗೆ ಅಪ್ಲೈ ಮಾಡಿ ಫಸ್ಟು. ಒಂದು ತ್ರೀ ಡೇಸ್ ಟೂ ಡೇಸ್ ಆದರೂ ಅಪ್ಲೈ ಮಾಡಿ ಆದಮೇಲೆ ನೀವು ನೀವು ಮುಖಕ್ಕೆ ಯೂಸ್ ಮಾಡಿದರೆ ಬೆಸ್ಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸ್ಟಿಚ್ ಮಾಡಬೇಕು, ಇದನ್ನು ಕಟ್ ಮಾಡಿಬಿಟ್ಟು ಸ್ಟಿಚ್ ಮಾಡಬೇಕು. ಇನ್ನೊಂದು ಬ್ಲೌಸ್ ಕೂಡ ಇದೆ. ಸ್ಟಿಚ್ ಮಾಡಿ ಆದಮೇಲೆ ನಿಮಗೆ ಯಾವ ರೀತಿ ಡಿಸೈನ್ ಬಂತು ಅಂತಂದ್ಬಿಟ್ಟು ತೋರಿಸ್ತೀನಿ. ಇದು ಬಂದು ಬೋಟ್ ನೆಕ್ ಬ್ಲೌಸು. ನಿಮಗೆ ಏನ ನಿಮ್ಗೆ ಏನಾದ್ರೂ ಬೋಟ್ ನೆಕ್ ಬ್ಲೌಸು ಕಟ್ಟಿಂಗ್ ಗೊತ್ತಿಲ್ಲ, ಮತ್ತು ಫ್ರಂಟು ಬ್ಯಾಕು ಯಾವ ರೀತಿ, ಫ್ರಂಟಲ್ಲಿ ನಾರ್ಮಲ್ ನೆಕ್ಕು, ಬೋಟಲ್ಲಿ ಬ್ಯಾಕಲ್ಲಿ ಮಾತ್ರ ಬೋಟ್ ನೆಕ್ಕು, ಈ ರೀತಿ ಕಟ್ಟಿಂಗ್ ಗೊತ್ತಾಗಿಲ್ಲ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ, ಖಂಡಿತವಾಗ್ಲೂ ನಾನು ರಿಪ್ಲೈ ಮಾಡ್ತೀನಿ. ಆದಷ್ಟು ಇನ್ನೊಂದು ವೀಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳ್ತೀನಿ, ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಏನಾದರೂ ಈ ಥರ ಬೋಟ್ ನೆಕ್ ಬ್ಲೌಸ್ ಏನಾದರೂ ಬಂತು ಅಂದರೆ ಮಾಡ್ತೀನಿ, ಇಲ್ಲಾಂದರೆ ಪೇಪರ್ ಕಟ್ಟಿಂಗಲ್ಲಿ ಮಾಡಾದರೂ ತೋರಿಸ್ತೀನಿ ಸ್ನೇಹಿತರೆ. ಮತ್ತು ನನ್ನ ಮುಖ ಏನಾದರೂ ಮತ್ತೆ ಫಸ್ಟಿನ ಥರ ಆಯಿತು ಅಂತಂದರೆ ಖಂಡಿತವಾಗ್ಲೂ ಮತ್ತೆ ನಿಮಗೆ ಫೇಸ್ ಮೂಲಕ ವೀಡಿಯೋ ಮಾಡಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಓಕೆ, ಈ ಒಂದು ವೀಡಿಯೋನ ಯಾರೆಲ್ಲ ಇಲ್ಲಿ ತನಕ ನೋಡಿದರೆ ಖಂಡಿತವಾಗ್ಲೂ ಕಮೆಂಟ್ ಮೂಲಕ ತಿಳಿಸಿ. ನೋಡ್ತಾ ಇರ್ಬೋದು, ಬ್ಯಾಕಿಗಿಂತ ಫ್ರಂಟಲ್ಲಿ ಒಂದು ಇಂಚ್ ಎಕ್ಸ್ಟ್ರಾ ಬಿಟ್ಕೊಂಡು ನಾನು ಕಟ್ ಮಾಡ್ತಾಯಿದ್ದೀನಿ. ಇದು ಲೈನಿಂಗು ಬ್ಲೌಸ್ ಆಗಿರೋದ್ರಿಂದ ಒಂದು ಇಂಚ್ ಅಷ್ಟೇ ಎಕ್ಸ್ಟ್ರಾ ಬಿಟ್ಕೊಳ್ಳಿ. ಈ ರೀತಿ ಒಂದು ಕಟ್ಟಿಂಗ್ ಏನಾದರೂ ಬೇಕು ಅಂದರೆ ನಿಮಗೆ ಖಂಡಿತವಾಗ್ಲೂ ವೀಡಿಯೋ ಮೂಲಕ ತಿಳಿಸೋಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇನಪ್ಪ ಅಂದರೆ, ಈ ಒಂದು ಖುಷ್ಬೂ ಆಯಿಲ್ ಅಂತಂದ್ರೆ ಏನು ಎಫೆಕ್ಟ್ ಆಗುತ್ತಪ್ಪ ಅಂತಂದರೆ, ಕಣ್ಣು ಉರಿ ಬರುತ್ತೆ, ಮತ್ತು ಚಿಕ್ಕ ಚಿಕ್ಕದಾಗಿ ಮಕ್ಕು ತುಂಬ ಎಲ್ಲ ಪಿಂಪಲ್ಸ್ ಸ್ಟಾರ್ಟ್ ಆಗುತ್ತೆ, ಒಂಥರ ಉರಿ ಬರುತ್ತೆ ಸ್ನೇಹಿತರೆ. ಆ ರೀತಿ ಕಣ್ಣು ಫುಲ್ಲು ಉರಿ ಬರುತ್ತೆ, ತುಗುಡ್ಗೆ ಬಂದಂಗೆ ಆಗುತ್ತೆ. ಜೊತೆಗೆ ತುಗುಡಿಕೆ ಬರೋದು ಒಂದು ಸೈಡ್ ಆದರೆ, ಕಣ್ಣು ಹುರುಪು ಅಂದರೆ ಅಷ್ಟಿಷ್ಟಲ್ಲ ಸ್ನೇಹಿತರೆ. ಯಾಕಂದರೆ ಅದು ಆರೆಂಜ್ ಸಿಪ್ಪೆ ಅಲ್ವಾ, ಅದು ಮೊದಲೇ ಸ್ಟ್ರಾಂಗ್ ಇರುತ್ತೆ, ಅದರಲ್ಲಿ ಲೈಟಾಗಿ ಆ್ಯಸಿಡ್ಡು ಮಿಕ್ಸ್ ಆ ಥರ ಏನೋ ಇದ್ದಂಗೆ ಇರುತ್ತೆ, ಗೊತ್ತಿಲ್ಲ. ಲೈಟಾಗಿ ನೀವು ಕಿತ್ತಳೆ ಸಿಪ್ಪೆನ ಸ್ವಲ್ಪ ಕಣ್ಣಲ್ಲಿ ಬಿಟ್ಕೊಂಡು ನೋಡಿರಿ, ಕಣ್ಣು ಎಷ್ಟು ಉರಿ ಬರುತ್ತೆ ಅಂದರೆ ಅಷ್ಟು ಉರಿ ಬರುತ್ತೆ. ಇದು ಕೆಲವರಿಗೆ ಆಗುತ್ತೆ, ಕೆಲವರಿಗೆ ಆಗೋದಿಲ್ಲ. ಈ ಒಂದು ಖುಷ್ಬೂ ಆಯಿಲು ಖಂಡಿತವಾಗ್ಲೂ ನೀವು ಟ್ರೈ ಮಾಡಬೇಕಂತಂದ್ರೆ ನೋಡಿಬಿಟ್ಟು ಟ್ರೈ ಮಾಡಿದ್ರೆ ಬೆಸ್ಟು. ನನ್ನಂಗೆ ಯಾಮಾರಿದ್ರೆ ನೀವು ಕೂಡ ಯಾಮಾರದಂಗೆ. ಈ ಒಂದು ಇನ್ಫಾರ್ಮೇಷನ್ ಕೊಡೋದಕ್ಕೆ ಅಂತಂದ್ಬಿಟ್ಟು ನಾನು ಬ್ಲೌಸ್ ಕಟ್ಟಿಂಗ್ ಮಾಡ್ತಾ ಮಾಡ್ತಾ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಓಕೆ ಸ್ನೇಹಿತರೆ, ಈ ಒಂದು ವಿಡಿಯೋ ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದ್ರ ಎಲ್ಲರಿಗೂ thank you, thank you so much ಹೇಳೋಕ್ಕೆ ಇಷ್ಟಪಡ್ತೀನಿ.